ಸ್ನೇಹಿತರೆ, ಜಾಸ್ತಿ ಜನ ಯೂಟ್ಯೂಬ್ ಬಗ್ಗೆ ಕೆಟ್ಟದಾಗ ಅನ್ಕೊತಾ ಇರ್ತಾರೆ, ಕೆಟ್ಟದಾಗ ಥಿಂಕ್ ಮಾಡ್ತಾ ಇರ್ತಾರೆ ಯೂಟ್ಯೂಬ್ ಬಗ್ಗೆ. ಯೂಟ್ಯೂಬಲ್ಲಿ ಎಲ್ಲ ಕೆಟ್ಟದಾಗೆ ಬರುತ್ತೆ ಅಂತ ಅನ್ಕೊತಾ ಇರ್ತಾರೆ ಸ್ವಲ್ಪ ಜನ. ಆ ಥರ ಯಾರು ಅನ್ಕೊಂಬೇಡಿ, ಅವ್ರಿಗಾಗಿನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನಾದರೆ. ಎಲ್ಲೂ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ನೋಡಿ. ಸ್ನೇಹಿತರೆ, ಯೂಟ್ಯೂಬಲ್ಲಿ ನಾವು ಯಾವ ಥರ ಸರ್ಚ್ ಮಾಡ್ತೀವೋ ಅದೇ ಥರ ಬರುವಂಥದ್ದು. ಇವಾಗ ಯಾವುದಾದ್ರು ಫಾರ್ ಎಕ್ಸಾಂಪಲ್ ಆಗಿ ನಾವು ಮೂವೀಸ್ ಬಗ್ಗೆ ಸರ್ಚ್ ಮಾಡಿದ್ರೆ ಮೂವೀಸೇ ಬರ್ತಾ ಇರುತ್ತೆ. ಆ ಥರ ಬೇರೆ ಏನಾದರೂ ಕೆಟ್ಟದಾಗಿ ಏನಾದರೂ ನಾವು ಸರ್ಚ್ ಮಾಡಿ ಅದ್ರ ಬಗ್ಗೆ ನೋಡೋದಾಗಲಿ, ಆ ವಿಡಿಯೋಗೆ ಲೈಕ್ ಮಾಡೋದಾಗಲಿ, ಕಾಮೆಂಟ್ ಮಾಡೋದಾಗಲಿ, ಈ ಥರ ಮಾಡ್ತಾಯಿದ್ರೆ ಅದೇ ಒಂದು ವಿಡಿಯೋಸ್ ಬರ್ತದೆ, ಅದೇ ಅದ್ರ ಬಗ್ಗೆನೇ ಬರ್ತಾ ಇರುತ್ತೆ. ಅದ್ರಿಗೆ ಸ್ವಲ್ಪ ಜನರು ಏನಂತಾರೆ, ಹಳ್ಳಿ ಕಡೆ ಎಕ್ಸಾಂಪಲ್ಸ್ ಆಗಿ ಹಳ್ಳಿ ಕಡೆ ಜಾಸ್ತಿ ಜನ ಆ ಥರ ಅಂತ ಇರ್ತಾರೆ, ಅಯ್ಯೋ ಯೂಟ್ಯೂಬಲ್ಲಿ ಕೆಟ್ಟದಾಗ ಎಲ್ಲ ವಿಡಿಯೋಗಳು ಬರ್ತಾ ಇರುತ್ತೆ, ಏನಕ್ಕೆ ಕೆಟ್ಟು ವಿಡಿಯೋಗಳು ಮಾಡೋದು ಅದರಲ್ಲಿ ಅಂತ ಹೇಳ್ತಾ ಇರ್ತಾರೆ. ದಯವಿಟ್ಟು ಆ ಥರ ಯಾರು ಅನ್ಕೊಬೇಡಿ. ನಾವು ಯಾವ ಥರ ಸರ್ಚ್ ಮಾಡೋದ್ರಲ್ಲಿ ಡಿಪೆಂಡ್ ಆಗಿರ್ತೀವೋ ಆ್ಯಸ್ it is ಅದೇ ಬರುವಂಥದ್ದು. ಇವಾಗ ನಾವು ಮೂವೀಸ್ ಬಗ್ಗೆ, ಸಾಂಗ್ಸ್ ಬಗ್ಗೆ, ಈ ಥರ ಮ್ಯೂಸಿಕ್ಸ್ ಬಗ್ಗೆ, ಇಲ್ಲಾಂದರೆ ಒಂದು ರಾಜಕೀಯದ ಬಗ್ಗೆ, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಸರ್ಚ್ ಮಾಡಿದಾಗ ಅದ್ರ ಬಗ್ಗೆ ಬರ್ತಾ ಇರುತ್ತೆ ಎಲ್ಲ ವೀಡಿಯೋಸು. ಅದ್ರ ಬಗ್ಗೆ ನಾವು ನೋಡ್ತಾ ಇರ್ತೀವಿ. ಅದು ಬಿಟ್ಬಿಟ್ಟು ಕೆಟ್ಟದಾಗ ನಾವೇ ಸರ್ಚ್ ಮಾಡಿ ನಾವೇ ನೋಡ್ತಾ ಇದ್ರೆ ಅದು ಕೆಟ್ಟದಾಗೆ ಬರ್ತಾ ಇರುತ್ತೆ ಅಲ್ಲ ಸ್ನೇಹಿತರೆ. ಅದ್ರಿಗೆ ಜಾಸ್ತಿ ಜನ ಯೂಟ್ಯೂಬ್ನ ನೆಗ್ಲೆಕ್ಟ್ ಮಾಡ್ತೀರಾ. ಯೂಟ್ಯೂಬಲ್ಲಿ ಕೆಟ್ಟದಾಗ ವಿಷಯ, ಕೆಟ್ಟದಾಗಿ ವಿಡಿಯೋಗಳು ಬರ್ತವೆ, ಕೆಟ್ಟದಾಗೆ ಎಲ್ಲ ಇರೋದು, ಏನಕ್ಕೆ ಅದ್ರಲ್ಲಿ ವಿಡಿಯೋಗಳು ಮಾಡೋದು, ಆ ಥರ ಈ ಥರ ಅಂತ ಇರ್ತಾರೆ. ನಾವು ಯಾವ ಥರ ಡಿಪೆಂಡ್ ಆಗಿರ್ತೀವೋ ಅದೇ ಥರ ವಿಡಿಯೋಗಳು ಕೂಡ ತೋರಿಸ್ತಾ ಇರುತ್ತೆ. ಅದ್ರಿಗೆ ಯೂಟ್ಯೂಬ್ನ ಯಾರು ನೆಗ್ಲೆಕ್ಟ್ ಮಾಡಬೇಡಿ ಸ್ನೇಹಿತರೆ. ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ನಾವು ಯಾವ ಥರ ಸರ್ಚ್ ಮಾಡಿರ್ತೀವೋ ಅದೇ ಥರ ಬರುವಂಥದ್ದು. ಅದ್ರಿಗೆ ನೀವು ಎಲ್ಲರೂ ಯೂಟ್ಯೂಬ್ನ ಕೆಟ್ಟದಾಗಿ ನೋಡಬೇಡಿ. ನಮ್ಮ ಒಂದು ಇವಾಗ ನಾವು ಯಾವ ಥರ ಇದನ್ನ ಸರ್ಚ್ ಮಾಡಿರ್ತೀವೋ ಅದೇ ಥರ ಬರುವಂಥದ್ದಲ್ಲ. ಅದ್ರಕ್ಕೆಲ್ಲ ನಾವು ಯೂಟ್ಯೂಬ್ನ ನೆಗ್ಲೆಕ್ಟ್ ಮಾಡೋಕ್ಕಾಗುತ್ತಾ ಸ್ನೇಹಿತರೆ? ಆ ಥರ ಎಲ್ಲ ಯಾರೂ ಮಾಡಬೇಡಿ. ಇವಾಗ ಆ ಥರ ಒಂದು ಥಿಂಕ್ ಮಾಡೋರು ಕೂಡ ಇರ್ತೀರ, ಕೆಟ್ಟದಾಗಿ ವಿಡಿಯೋಗಳನ್ನ ಸರ್ಚ್ ಮಾಡೋದು, ಅದ್ರ ಬಗ್ಗೆ ಕಾಮೆಂಟ್ ಮಾಡೋದು, ಅದ್ರಿಗೆ ಲೈಕ್ ಮಾಡೋದು, ಈ ಥರ ಎಲ್ಲ ಮಾಡಿದ್ರೆ ಅದ್ರ ಬಗ್ಗೆನೇ ವಿಡಿಯೋ ಬರ್ತಾ ಇರುತ್ತೆ. ಅದಕ್ಕೆ ಅದೇ ಒಂದು ವಿಡಿಯೋಗಳನ್ನ ತೋರಿಸ್ತಾ ಇರುತ್ತೆ ಯೂಟ್ಯೂಬು. ಆದರೆ ಆ ಒಂದು ವಿಡಿಯೋಗಳನ್ನ ಇಲ್ಲಾಂದರೆ ಆ ಒಂದು ಇದನ್ನ ನಾವು ಸರ್ಚ್ ಮಾಡ್ದಿರೋದು ಯೂಟ್ಯೂಬಲ್ಲಿ ಆ ಥರ ಬರೋದಿಲ್ಲ. ಹಲವಾರು ಮಾಹಿತಿಗಳು ಇರ್ತವೆ ಯೂಟ್ಯೂಬಲ್ಲಿ, ಸರ್ಚ್ ಮಾಡ್ತಾಯಿದ್ರೆ ಬರ್ತವೆ ಸ್ನೇಹಿತರೆ. ಅದ್ರ ಬಗ್ಗೆ ನೋಡಿ. ಕೆಟ್ಟದಾಗ ನೋಡ್ಬಿಟ್ಟು ನೀವೇ ಯೂಟ್ಯೂಬ್ನ ನೆಗ್ಲೆಕ್ಟ್ ಮಾಡಿಬಿಟ್ರೆ ಯಾವ ಥರ ಸ್ನೇಹಿತರೆ? ಅದ್ರಿಗೆ ಹಳ್ಳಿ ಕಡೆ ಜಾಸ್ತಿ ಜನ ಆದರೆ ಈ ಥರ ಮಾಡ್ತಾ ಇರ್ತೀರ. ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ಇವಾಗ ನಾವು ಫೋನ್ ಎತ್ಕೊಂಡಿದ್ದ ತಕ್ಷಣ ಯೂಟ್ಯೂಬ್ಗೆ ಹೋಗಿದ ತಕ್ಷಣ ಯೂಟ್ಯೂಬಲ್ಲಿ ಬರುತ್ತೆ. ನಿಮಗೆ ರಾಜಕೀಯದ ಬಗ್ಗೆ ಬೇಕಾ, ಸುದ್ದಿಗಳ ಬಗ್ಗೆ ಬೇಕಾ, ಸಾಂಗ್ಸ್ ಬೇಕಾ, ಈ ಥರ ಬರ್ತಾ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡಿ ನೀವು ಅದನ್ನ ನೋಡ್ಬೋದು. ಅದು ಬಿಟ್ಬಿಟ್ಟು ಕೆಟ್ಟದಾಗಿ ನೋಡೋದಾಗಲಿ, ಕೆಟ್ಟದಾಗಿ ಸರ್ಚ್ ಮಾಡೋದಾಗಲಿ, ಕೆಟ್ಟವುಗಳಿಗೆ ಲೈಕ್ ಮಾಡೋದಾಗಲಿ, ಕಾಮೆಂಟ್ ಮಾಡೋದಾಗಲಿ ಮಾಡ್ತಾಯಿದ್ರೆ ಅದೇ ಥರ ವಿಡಿಯೋಸ್ ಬರ್ತಾ ಇರುತ್ತೆ ಯೂಟ್ಯೂಬಲ್ಲಿ. ಅದ್ರನ್ನೆಲ್ಲ ನೋಡ್ಬಿಟ್ಟು ಯೂಟ್ಯೂಬ್ ಬಗ್ಗೆ ಕೆಟ್ಟದಾಗಿ ಬರ್ತಾರೆ, ತಾಯಿಯ ಯೂಟ್ಯೂಬ್ ಏನಕ್ಕೆ ಆ ಥರ ಈ ಥರ ಅಂತ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ಅಂಥವ್ರಿಗೆ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಯಾವ ಥರ ಸರ್ಚ್ ಮಾಡಿರ್ತೀವೋ ಅದೇ ಥರ ವಿಡಿಯೋಗಳಾದರೆ ಯೂಟ್ಯೂಬಲ್ಲಿ ಬರುವಂಥದ್ದು. ನಾವು ಕೆಟ್ಟದಾಗಿ ಸರ್ಚ್ ಮಾಡ್ತಾಯಿದ್ರೆ ಕೆಟ್ಟದಾಗೆ ಎಲ್ಲ ಬರ್ತದೆ. ಅದು ನಾವು ಒಂದು ಯಾವುದಾದ್ರೂ ಮೂವೀಸ್ ಬಗ್ಗೆ, ಸಾಂಗ್ಸ್ ಬಗ್ಗೆ, ಮ್ಯೂಸಿಕ್ಸ್ ಬಗ್ಗೆ, ಇಲ್ಲಾಂದರೆ ರಾಜಕೀಯದ ಬಗ್ಗೆ, ಇಲ್ಲಾಂದರೆ ನ್ಯೂಸ್ಗಳ ಬಗ್ಗೆ ತಿಳ್ಕೊಬೇಕಾದ್ರೆ ಅದರಲ್ಲಿ ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆನೇ ಬರ್ತಾ ಇರುವಂಥದ್ದು. ಅದು ಬಿಟ್ಬಿಟ್ಟು ನಾವು ಕೆಟ್ಟದಾಗೆಲ್ಲ ನೋಡಿಬಿಟ್ಟು ಅದಕ್ಕೆ ಲೈಕ್ ಮಾಡೋದು ಆಗಲಿ, ಕಾಮೆಂಟ್ ಮಾಡೋದಾಗಲಿ, ಈ ಥರ ಎಲ್ಲ ಮಾಡ್ತಿದ್ರೆ ಅದ್ರ ಬಗ್ಗೆನೇ ಬರುತ್ತೆ ಅಲ್ಲ ಸ್ನೇಹಿತರೆ. ಅದ್ರಿಗೆ ದಯವಿಟ್ಟು ಯಾರು ಆ ಥರ ಒಂದು ವಿಚಾರಗಳಿಗೆ ಹೋಗಬೇಡಿ. ನಮ್ಮ ಈ ಸರ್ಚ್ ಮಾಡೋ ಇದ್ರ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಅದ್ರಿಗೆ ನೀವು ಕೆಟ್ಟದಾಗಿ ಸರ್ಚ್ ಮಾಡಿ ಎಲ್ಲ ನೋಡಿಬಿಟ್ಟು ಯೂಟ್ಯೂಬ್ನ ಕೆಟ್ಟದಾಗಿ ನೆಗ್ಲೆಕ್ಟ್ ಮಾಡಿಬಿಟ್ರೆ ಹೇಗೆ ಸ್ನೇಹಿತರೆ? ಆ ಥರ ಎಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದು ಬಿಟ್ಬಿಟ್ಟು ಒಳ್ಳೆ ಒಂದು ನ್ಯೂಸ್ಗಳ ಬಗ್ಗೆ ಆಗಲಿ ಈ ಥರ ತಿಳ್ಕೊಂಡ್ರೆ ನಮ್ಗೆ ಕೂಡ ಒಳ್ಳೇದಾಗುತ್ತೆ ಅಲ್ಲ ಸ್ನೇಹಿತರೆ. ಅದ್ರಿಗೆ ಅಂಥ ಒಂದು ವಿಚಾರಗಳ ಬಗ್ಗೆ ಹೋಗಬೇಡಿ ಸ್ನೇಹಿತರೆ. ಹಳ್ಳಿಗಳಲ್ಲಿ ಇವಾಗ ನಾವೇನಾದರೂ ವಿಡಿಯೋಗಳು ಮಾಡ್ತಾ ಇದ್ದೀವಿ ಅಂದರೆ ಅದ್ರ ಬಗ್ಗೆ ನೆಗ್ಲೆಕ್ಟ್ ಅಂದರೆ ಒಂಥರ ಕೆಟ್ಟದಾಗಿ ನೋಡ್ತಾ ಇರ್ತಾರೆ. ಯೂಟ್ಯೂಬಲ್ಲಿ ವಿಡಿಯೋಗಳು ಮಾಡಬೇಕಂದ್ರೇ ಇದರಿಂದನೇ ಅವರು ಮುಂಜರಿತಾರೆ, ಎಲ್ಲನೂ ಕೆಟ್ಟದಾಗೆ ಬರುತ್ತೆ, ಏನಕ್ಕೆ ವಿಡಿಯೋಗಳು ಮಾಡೋದು ಅಂತ ಮುಂಜರಿತಾರೆ. ವಿಡಿಯೋಗಳು ಮಾಡೋದಕ್ಕೆ ಕೂಡ ಅಂದರೆ ಹಳ್ಳಿಗಳಲ್ಲಿ ಈ ಥರ ಆಗುವಂಥದ್ದು. ಇವಾಗ ನಾವೇ ಎಕ್ಸಾಂಪಲ್ ಆಗಿ ವಿಡಿಯೋಗಳನ್ನ ಮಾಡ್ತಾಯಿದ್ರೆ ಅಯ್ಯೋ ಯೂಟ್ಯೂಬ್ಗೆ ವಿಡಿಯೋಗಳು ಅಯ್ಯ ಆ ಥರ ಈ ಥರ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಅಂದರೆ ಯೂಟ್ಯೂಬ್ನ. ದಯವಿಟ್ಟು ಆ ಥರ ಯಾರು ಮಾಡಬೇಡಿ. ನಾವು ಯಾವ ಥರ ಸರ್ಚ್ ಮಾಡಿರ್ತೀವೋ, ಯಾವ್ದ್ರ ಬಗ್ಗೆ ನಾವು ತಿಳ್ಕೊಬೇಕು ಅನಿಸ್ತದೋ ಅದ್ರ ಬಗ್ಗೆನೇ ಎಲ್ಲ ಬರುತ್ತೆ. ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ಅದು ಬಿಟ್ಬಿಟ್ಟು ಯೂಟ್ಯೂಬ್ನೆಲ್ಲ ಬೈಯೋಕ್ಕಾಗುತ್ತಾ ಸ್ನೇಹಿತರೆ? ಯಾರು ಆ ಥರ ಮಾಡಬೇಡಿ. ಅಂಥವ್ರಿಗಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಸ್ನೇಹಿತರೆ.